ಒಬ್ಬೊಬ್ಬರಾಗಿ ಮಾತಾಡಿ.
ಸಾರಿ. ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ಆ, ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. I think Kaatera cinema ನಮ್ಮ ಕನ್ನಡ ಇಂಡಸ್ಟ್ರಿಗೆ ಟ್ವೆಂಟಿ ಟ್ವೆಂಟಿ ಫೋರಿನ ತುಂಬ ಸ್ಪೆಷಲ್ ಮಾಡಿದೆ, ಒಂದು ಒಳ್ಳೆ ಶುಭಾರಂಭ ಕೊಟ್ಟಿದೆ. ಸೊ ಇಡೀ ತಂಡಕ್ಕೆ ನಾನು ಮೊದಲನೇದಾಗಿ ಕಂಗ್ರ್ಯಾಚುಲೇಷನ್ಸ್ ಹೇಳಕ್ ಇಷ್ಟಪಡ್ತೀನಿ. ಆ, ಪ್ರತಿಯೊಂದು ಆರ್ಟಿಸ್ಟ್ ಬಗ್ಗೆನೂ ಹೇಳ್ಬೇಕಂತ ಇಷ್ಟಪಟ್ಟ ತುಂಬ ಚಿಕ್ಕವಳು, ಆ, ಅದಕ್ಕೆ ನಾನು I will tell overall. And ತುಂಬ ಕ್ಯೂಟ್ ಆಗಿತ್ತು, ಎಸ್ಪೆಷಲಿ ಆರಾಧನಾ ಮತ್ತೆ ದರ್ಶನ್ ಸರ್ ಕೆಮಿಸ್ಟ್ರಿ ತುಂಬ ಮುದ್ದಾಗಿತ್ತು. ಆ್ಯಂಡ್ ಶ್ರುತಿ ಅಮ್ಮ ಮತ್ತೆ ದರ್ಶನ್ ಸರ್ ಅವರ ಅಣ್ಣ ಆ, ಅಕ್ಕ- ಅಕ್ಕ ತಮ್ಮ ಸೆಂಟಿಮೆಂಟ್ ತುಂಬ ಚೆನ್ನಾಗಿತ್ತು. ಸೊ ಪ್ರತಿಯೊಂದು ಕ್ಯಾರೆಕ್ಟರು ತುಂಬಾನೇ ಮುಖ್ಯವಾದ ಕ್ಯಾರೆಕ್ಟರು ಆ್ಯಂಡ್ ಎಲ್ಲದಕ್ಕೂ ಅಷ್ಟೇ ಆ, ಪ್ರಾಮುಖ್ಯತೆ ಕೊಟ್ಟಿದ್ದಾರೆ. Tarun sir, congratulations, big, big, big congratulations. And Sudhakar sir, ನಿಮ್ಮ ಸಿನಿಮಾದ ಡಿ ಒ ಪಿ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಇದರಲ್ಲಿ ಜಡೇಶ್ ಸರ್ ಅವರು ರೈಟಿಂಗ್ ಬರ್ತಾರೆ, ಮಾಸ್ತಿ ಅವರು ಇದ್ದಾರೆ, ಡೈಲಾಗ್ಸ್ ಮಾತ್ರ ಸಖತ್ತಾಗಿದೆ. ಸೊ ಅವ್ರಿಗೂ ನಾನು ಕಂಗ್ರ್ಯಾಚುಲೇಷನ್. Thank you.
ನಮಸ್ಕಾರ ಎಲ್ರಿಗೂ. ಆ, ಎಲ್ರಿಗೂ happy new year. Two thousand twenty ಫೋರಲ್ಲಿ Kaatera is the best cinema ಅಂತ ನಾವು ಖಂಡಿತವಾಗ್ಲೂ ಹೇಳ್ಬೋದು. ಆ, ಆ ಒಂದು ಜೋಡಿ ತುಂಬಾ ಚೆನ್ನಾಗಿದೆ. ಹಾಗೆ ದರ್ಶನ್ ಸರ್ ನಾವು ಈ ಒಂದು ಕಾಟೇರ ಸಿನಿಮಾದಲ್ಲಿ ಹೊಸ ಲುಕ್ಕಲ್ಲಿ ನೋಡ್ಬೋದು, ಬೇರೆ ಆದಂತ ಪಾತ್ರದಲ್ಲೇ ನೋಡ್ಬೋದು ನಾವು. ರೈತರ ಪರವಾಗಿ ಮಾಡಿರುವಂತ ಸಿನಿಮಾ ನಿಜವಾಗ್ಲೂ ಎಲ್ರಿಗೂ ತುಂಬಾ ಇಷ್ಟ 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 ಆಗ್ತದೆ. ಎಲ್ಲಾ ಕಡೆ ಆ, ದೊಡ್ಡ ಮಟ್ಟಿನ ಸಕ್ಸಸ್ ಕಾಣ್ತದೆ. ಎಂಟೈರ್ ಇಡೀ ಚಿತ್ರತಂಡಕ್ಕೆ ನಾನು all the best and congratulations ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಎಲ್ಲ ಮಾತಾಡ್ಬಿಟ್ಟಿದ್ದಾರೆ, ಸೊ ನಾನು ಒಂದೆರಡು ಪಾಯಿಂಟ್ ಆ್ಯಡ್ ಆ್ಯಡ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ. ಒಂದು ರೈತರಿಗಾಗಿ ಮೆಸೇಜ್ ಇರ್ತಕ್ಕಂಥ ಸಿನಿಮಾ. ಆ್ಯಂಡ್ ಅಭಿನಯ ಇರ್ಬೋದು, ನಿರ್ದೇಶನ ಇರ್ಬೋದು, ಸಿನಿಮ್ಯಾಟೋಗ್ರಫಿ ಇರ್ಬೋದು, ಎಲ್ಲ ಕಾಸ್ಟ್ ಆ್ಯಂಡ್ ಕ್ರೂದ್ ಆ್ಯಕ್ಟಿಂಗ್ ಇರ್ಬೋದು, ಬಿ ಜಿ ಎಮ್ ಇರ್ಬೋದು, ನೀವು ಒಂದು ಪಾಯಿಂಟ್ ಕೂಡ ಇಲ್ಲಿ ಎಲ್ಲಿಂದೆಲ್ಲೂ ಮಿಸ್ ಆಗಲ್ಲ, ಅಷ್ಟು ಪರ್ಫೆಕ್ಷನ್ ಇದೆ. ಆ್ಯಂಡ್ ಇವತ್ತು ಡಿ ಬಾಸ್ ಅಭಿಮಾನಿಯಾಗಿ ಥಿಯೇಟ್ರಲ್ಲಿ ಕುತ್ಕೊಂಡು ನಾವು ಈ ಸಿನಿಮಾ ನೋಡಿ ಆ, ಎಷ್ಟು ಖುಷಿ ಪಟ್ಟಿದ್ದೀವಿ. ಬಹಳ ಚೆನ್ನಾಗಿದೆ. ನೀವೆಲ್ಲರೂ ಇನ್ನೂ ಕಾಟೇರ ನೋಡಿಲ್ಲ ಅಂದರೆ ಖಂಡಿತವಾಗ್ಲೂ ಹೋಗಿ ಕಾಟೇರ ನೋಡಿ. And my best wishes to the entire team, and yes, all are D Boss fans. Thank you.
ಎಲ್ರಿಗೂ ನಮಸ್ಕಾರ. ಕಾಟೇರ ಒಂದು ಬ್ಯೂಟಿಫುಲ್ ಕನ್ನಡ ರೂಟೆಡ್ ಸಿನಿಮಾ ಅಂತ ಹೇಳಿದ್ರೆ ತಪ್ಪಾಗಲ್ಲ. ದರ್ಶನ್ ಸರ್ ನನಗೆ ದರ್ಶನ್ ಸರ್ ಥರನೇ ಕಾಣಿಸ್ಲಿಲ್ಲ, ಒಂದು ಡಿಫ್ರೆಂಟ್ ಪರ್ಸನ್ ರೈತರ ನೋಡ್ದಂಗೆ ಆಯಿತು. ಜಾತಿ ಬಗ್ಗೆ ಹೇಳಿದ್ದಾರೆ. ನಿಜವಾಗ್ಲೂ ಪ್ರತಿಯೊಬ್ಬರು ನೋಡುವಂಥ ಸಿನಿಮಾ, ನೋಡಿ ಕಲ್ತ್ಕೊಳ್ಳೋ ಅಂಥ ಸಿನಿಮಾ. ಸಖತ್ ಖುಷಿ ಆಯಿತು. ಮಾಸ್ ಸಿನಿಮಾ ಅಂತ ಅನ್ಕೊಂಡು ಬಂದೆ, ಬಟ್ ಕಂಪ್ಲೀಟ್ಲಿ ಎಮೋಷ್ನಲ್. ಒಂದು ಟಿಶ್ಯೂ ಪೇಪರ್ ಪಕ್ಕದಲ್ಲೇ ಇಟ್ಕೊಂಡು ಬರ್ಬೇಕು, ಅಷ್ಟು ಎಮೋಷ್ನಲ್ ಆಗಿತ್ತು. ಸೊ ಕನ್ನಡ ಚಿತ್ರರಂಗಕ್ಕೆ ಈ ಥರದೊಂದು ಸಿನಿಮಾ ಬರ್ತಾ ಇರೋದು ಆ್ಯಂಡ್ ಈ ಒಂದು ಕಾಲದಲ್ಲಿ ನಾವು ಸಿನಿಮಾ ಇಂಡಸ್ಟ್ರಿ ಇರೋದು one of the proud moment ಅಂತಾನೆ ಹೇಳ್ಬೋದು. ನಿಜವಾಗ್ಲೂ ತುಂಬಾನೇ ಖುಷಿ ಆಯ್ತು. ತರುಣ್ ಸರ್ ಆಗಿರ್ಬೋದು ಆ್ಯಂಡ್ ಆರಾಧನಾ, ಇಡೀ ಚಿತ್ರತಂಡ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತೀನಿ. ಯಾಕಂದ್ರೆ ಆಲ್ the best ಅಂತ ಹೇಳಕ್ ನಾವು ತುಂಬಾ ಚಿಕ್ಕವರು. ಸೊ Yeah, Kaatera it is. ಎಲ್ಲ ಪ್ರತಿಯೊಬ್ರು ಬಂದು ಕನ್ನಡಿಗರು ಸಿನಿಮಾ ನೋಡಿ, ಯಾಕಂದ್ರೆ ಡೆಫಿನೆಟ್ಲಿ ಯಾರು ಇಷ್ಟ ಆಗಲ್ಲ ಅಂತಂತೂ ಹೇಳೋ ಚಾನ್ಸೇ ಇಲ್ಲ. So yeah, all the congratulations to entire Kaatera team. Thank you so much ಇಂಥ ಒಳ್ಳೆ ಸಿನಿಮಾನ ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಡೋದಕ್ಕೆ. Thank you.
ಎಲ್ಲರೂ ಅಳ್ತಾ ಇದ್ರು ಮಧ್ಯ ಮಧ್ಯ. ಫೈಟ್ಸ್ ಡೈಲಾಗ್ ನಂಗೆ ತುಂಬಾ ಇಷ್ಟ ಆಯ್ತು, ಯಾಕಂದ್ರೆ ಯಾವ ಫೈಟ್ಸ್ ನಾರ್ಮಲ್ ಆಗಿಲ್ಲ, ಏನಾದ್ರು ಒಂದು ಚಾಲೆಂಜ್ ಇದೆ. ಎರಡು ಕೈ ಎರಡು ಕಾಲು ಅಂತ ಕಂಪ್ಲೀಟ್ ಆಗಿ ಯೂಸ್ ಮಾಡಲ್ಲ. ಆ ಥರ ಪ್ರತಿಯೊಂದು ಚಾಲೆಂಜ್, ಪ್ರತಿಯೊಂದು ಫೈಟಲ್ಲೂ ಏನಾದ್ರು ಒಂದು ಚಾಲೆಂಜ್ ಇದೆ. ಅಂಡ್ ಡೈಲಾಗ್ಸ್ ಅಂತೂ ಕುತ್ಕೊಂಡು ವಿಸಿಲ್ ಹಾಕ್ಬೇಕು ಆ ಥರ. ಡಿ ಬಾಸ್ ಆಗಿರ್ಬೋದು, ಆ, ಆರಾಧನಾ ಅವ್ರ ಡೆಬ್ಯೂಟೆಂಟ್ ಅಂತ ಅನ್ಸೋದೇ ಇಲ್ಲ. ಕ್ಯಾರೆಕ್ಟರ್, ಪ್ರತಿಯೊಂದು ಕ್ಯಾರೆಕ್ಟರು ಜಸ್ಟಿಸ್ ಇದೆ. ಅಂಡ್ ಫುಲ್ ಸಿನಿಮಾ ನೀವು ಕತೆ ಜೊತೆ ಟ್ರಾವೆಲ್ ಮಾಡ್ತೀರಾ. ಅಂಡ್ ಬೇರೆ ಇದು ಅರವಿಂದ್ ಹೇಳ್ದಂಗೆ ಬೇರೆ ಎರಾದಲ್ಲಿ, ಬೇರೆ ಬೇರೆ ಟೈಮ್ ಲೈನಲ್ಲಿ ಸಿನಿಮಾ ಹೋಗುತ್ತೆ. ಅಂಡ್ ನೋಡಿ ನಂಗೆ ತುಂಬಾ ಖುಷಿ ಆಯ್ತು. ತುಂಬಾ ಟೈಮ್ ಆದ್ಮೇಲೆ ಒಂದು ಫೀಲ್ ಸಿಕ್ಕಿದೆ ನಂಗೆ ಕಾಟೇರ ನೋಡಿ. ಸಖತ್ತಾಯ್ತು.
ನನಗೆ ಫೇವ್ರೇಟ್ ಆದದ್ದು ಬಂದು ಜೊಲ್ ಸುರಿಸ್ಬಾರ್ದು ಅನ್ನೋದು ಆ ಡೈಲಾಗು. ಅಂಡ್ ಇನ್ನೊಂದು ನನಗೆ ತುಂಬಾ ಟಚ್ ಆಗಿದ್ದು ಯಾವ ಸೀನ್ ಅಂತ ಹೇಳಿದ್ರೆ, ಅವರು ಮೂಗ್ರಾಗಿರ್ತಾರೆ, ಚೆಂಗ್ಲು ಅಂತ ಒಂದು ಕ್ಯಾರೆಕ್ಟರ್.
ಸೀನ್ ಎಕ್ಸ್ಪ್ಲೇನ್ ಮಾಡಂಗಿಲ್ಲ.
ಓಕೆ ಓಕೆ ಅವರದ್ದು ಒಂದು ಸ್ಪೆಷಲ್ ಮೂಮೆಂಟ್ ಇದೆ ಸಿನಿಮಾದಲ್ಲಿ, ಅದು ನನಗೆ ತುಂಬಾ ತುಂಬಾ ಇಷ್ಟ ಆಯ್ತು. And great movie, congratulations to the whole team and good luck. Thank you.
Congratulations sir.
ಏನ್ ಹೇಳೋದು, ಎಷ್ಟು ಸೀನ್ಸ್ ನಲ್ಲಿ ನನ್ಗೆ ವಿಸಿಲ್ ಹೊಡಿಬೇಕು ವಿಸಿಲ್ ಹೊಡಿಬೇಕು ಅಂತ ಅನ್ಸ್ತಾ ಇತ್ತು. ಬಟ್ ನನ್ಗೆ ವಿಸಿಲ್ ಹೊಡಿಯಕ್ ಬರಲ್ಲ. ಸೊ ಅದೇ ಅನ್ಕೊಂಡೆ, ನೆಕ್ಸ್ಟ್ ಟೈಮ್ ಏನಾದ್ರು ಇಂಥ ಒಂದು ಮಾಸ್ ಸಿನಿಮಾಗ್ ಬರ್ಬೇಕಂತಂದ್ರೆ ವಿಸಿಲ್ ಹೊಡಿಯೋದ್ ಕಲ್ತ್ಕೊಂಡ್ ಬರ್ಬೇಕಂತ. ಅಷ್ಟು ಅಮೇಸಿಂಗ್ ಆಗಿತ್ತು ನನ್ಗೆ. ತರುಣ್ ಅವ್ರು ಇಂಥದ್ದೊಂದು ಸ್ಕ್ರಿಪ್ಟ್, ಇಂಥದ್ದೊಂದು ಇಂಥದ್ದೊಂದು ವೇ ಆಫ್ ಸ್ಟೈಲ್ ನಲ್ಲಿ ಪ್ರೆಸೆಂಟ್ ಮಾಡ್ತಾರೆ ಅಂತ ಯಾವತ್ತೂ ಅನ್ಕೊಂಡಿರ್ಲಿಲ್ಲ. And done an amazing job. I am very proud of ಅಂತ ಹೇಳ್ಬೇಕು. ಎಲ್ಲರೂ ಅಂದ್ರೆ ಲೈಕ್ ದರ್ಶನ್ ಸರ್ ಆಗಿರ್ಬೋದು, ಎಷ್ಟು ಸೀನ್ಸ್ ನಲ್ಲಿ ಎಮೋಷನಲ್ ಆಗಿರುವಂತ ಸೀನ್ಸ್ ನಲ್ಲಿ ನಾನು ಅತ್ತಿದ್ದೀನಿ. ಆ, ಎಲ್ಲ ಮನಸ್ಸು ಹೇಗೆ ಆ, ಬಂದು ಬಿಟ್ಟು ಹೋಗೋಕೆ ಅಂತ. ಆ, ಹಳೇದು ಒಂದು ಸಾಂಗ್ ನನ್ಗೆ ತುಂಬಾ ಇಷ್ಟ. ಆಮ್, ಆ ಸಾಂಗ್ ನೆನಪಾಗುತ್ತೆ ಈ ಒಂದು ಅಂದ್ರೆ ಪ್ರತಿ ಆ- ಆ ಸಾಂಗ್ ಆದ್ಮೇಲೆ ಈ ಈ ಹೆಣ್ಮಕ್ಳಿಗೆ ಅಂತ ಆ ಥರದ್ದು ಒಂದು ಸಾಂಗ್ ಬಂದಿರಲಿಲ್ಲ. ಹಾರ್ಟ್ಫುಲಿ ದರ್ಶನ್ ಸರ್ ಆಗಿರ್ಬೋದು, ಪ್ರತಿಯೊಬ್ಬರಿಗೂ, ಈ ಈ ಟೀಮ್ ಅಲ್ಲಿ ಕೆಲಸ ಮಾಡಿರೋರು, ಮಾಸ್ಟರ್ ಸರ್ ಆಗಿರ್ಬೋದು, ಜಗ್ಗೇಶ್ ಸರ್ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು ಅಂಡ್ ಸುಧಾಕರ್ ಸರ್, ಪ್ರತಿಯೊಬ್ಬರಿಗೂ my heart felt thanks. ಇಷ್ಟು ಖುಷಿ ಕೊಟ್ಟಿದೆ and I am really proud of this whole team.